ನನ್ನ ಪ್ರೀತಿಯ ANUBHAVA SAARA YouTube channel ವೀಕ್ಷಕರೇ, ನಾನು SP Nayak. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ದಿನಾಂಕ 1 ಆಗಸ್ಟ್ 2024, ಗುರುವಾರ. ಇವತ್ತಿನ ಶುಭೋದಯ ಸ್ವಲ್ಪ ವಿಭಿನ್ನ, ವಿಶೇಷ ಮತ್ತು ಪ್ರತಿಯೊಬ್ಬರು ಸಿಟಿಯಲ್ಲಿ ಅಂದರೆ ಪಟ್ಟಣದಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲೇಬೇಕಾದಂಥ ಅನಿವಾರ್ಯ ಇದೆ. ಅದೇನು ಅಂತೀರಾ? ಅದೇನಪ್ಪ ಅಂದರೆ, ತುಂಬ ಜನರ ಕಲ್ಪನೆ ಮತ್ತು ತಪ್ಪು ಅಭಿಪ್ರಾಯ ಏನಂದರೆ, ಶ್ರೀಮಂತಿಕೆಯ ಬದುಕು ನಡೆಸಲು ಆರೋಗ್ಯ ಮತ್ತು ನೆಮ್ಮದಿಯನ್ನು ಕಳ್ಕೊಂಡು ದುಡ್ಡು ಮಾಡಬೇಕು, ದುಡ್ಡು ಮಾಡಿ ಶ್ರೀಮಂತಿಕೆ ಆದರೆ ನಮಗೆ ಸಮಾಜದಲ್ಲಿ ಗೌರವ ಸಿಗುತ್ತೆ ಅಂತ ಏನೇನೋ ಕಲ್ಪನೆ ಮಾಡಿಕೊಂಡು ಆರೋಗ್ಯ ಮತ್ತು ನೆಮ್ಮದಿಯನ್ನು ಹಾಳು ಮಾಡಿಕೊಂಡು ದುಡ್ಡು ಮಾಡ್ತಾರೆ. ಆದರೆ ಕಾಲಕ್ರಮೇಣ ಕೆಲವು ವರ್ಷಗಳ ನಂತರ ಅವರ ಬಳಿ ದುಡ್ಡು ಇರ್ತದೆ ಹೊರತು ಆರೋಗ್ಯ ಮತ್ತು ನೆಮ್ಮದಿ ಇರಲ್ಲ. ಅದು ಏನು ದುಡ್ಡು ಮಾಡಿ ಸಂಪಾದನೆ ಮಾಡಿದ್ದಾರೆ ಅದೇ ದುಡ್ಡಿನಿಂದ ಮತ್ತೆ ಆರೋಗ್ಯ ಮತ್ತು ನೆಮ್ಮದಿಯನ್ನು ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅದು ಸಾಧ್ಯವೇ ಇಲ್ಲ. ಏಕೆ ಅಂತೀರಾ? ನನ್ನ ಅನುಭವದ ಪ್ರಕಾರ ಶ್ರೀಮಂತಿಯ ಬದುಕಿಗಿಂತ ಆರೋಗ್ಯ ಮತ್ತು ನೆಮ್ಮದಿಯ ಬದುಕು ತುಂಬಾನೇ ಶ್ರೇಷ್ಠ. ಏಕೆ ಅಂದರೆ ನಾವು ಆರೋಗ್ಯವಾಗಿದ್ದು ನೆಮ್ಮದಿಯ ಜೀವನ ನಡೆಸುತ್ತಿದ್ದರೆ ಒಂದಲ್ಲ ಒಂದು ದಿನ ನಾವು ದುಡ್ಡು ಮಾಡಿ ಅಥವಾ ಶ್ರೀಮಂತರಾಗ್ಬೋದು, ಅದರಲ್ಲಿ ಯಾವುದೂ ಅನುಮಾನನಿಲ್ಲ. ಆದರೆ ಆರೋಗ್ಯ ಮತ್ತು ನೆಮ್ಮದಿಯನ್ನು ಕಳ್ಕೊಂಡು ನಾವು ಹಣದ ಹಿಂದೆ ಬಿದ್ದು ಶ್ರೀಮಂತರಾಗಬೇಕು ಅಂತ ನಾವು ದುಡ್ಡು ಮಾಡ್ತಾ ಹೋದರೆ ಆರೋಗ್ಯ ಮತ್ತು ನೆಮ್ಮದಿ ಎರಡೂ ಕಳ್ಕೊತೀವಿ. ನಾವು ಏನು ಸಂಪಾದನೆ ಮಾಡಿದ್ದೀವಿ ಅಷ್ಟು ದುಡ್ಡನ್ನು ನಾವು ಖರ್ಚು ಮಾಡಿದ್ರೂ ನಮಗೆ ನೆಮ್ಮದಿನೂ ಸಿಗಲ್ಲ, ಹಾಗೇನೆ ಆರೋಗ್ಯವಾಗಿಯೂ ಇರೋಕ್ಕೆ ಆಗೋದಿಲ್ಲ. ಇದಕ್ಕೆ ಬಹಳ ಸುಲಭವಾದ ಉಪಾಯ ಏನಪ್ಪ ಅಂದರೆ, ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಹೆಚ್ಚು ದುಡಿಮೆ ಮಾಡಲು ಪ್ರಯತ್ನಿಸಿ, ಆದಷ್ಟು ಖರ್ಚನ್ನು ಮಿತವಾಗಿ ಮಾಡಿ, ಇರುವುದರಲ್ಲೇ ಆರೋಗ್ಯ ಮತ್ತು ನೆಮ್ಮದಿಯ ಜೀವನ ಹೇಗೆ ನಡೆಸೋದು ಅನ್ನೋದನ್ನು ನೀವು ತಿಳ್ಕೊಂಡು ನೀವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ತುಂಬಾ ಸುಖ ಸಂತೋಷ ನೆಮ್ಮದಿಯಿಂದ ಇರ್ತೀರ ಹಾಗೂ ಶ್ರೀಮಂತರು ಆಗ್ತೀರ. ಇದರಲ್ಲಿ ಏನು ಅನುಮಾನನೇ ಇಲ್ಲ. ಅನುಮಾನ ಇದ್ದರೆ ಒಂದೆರಡು ವರ್ಷ ಪ್ರಯತ್ನ ಮಾಡಿ ನೋಡಿ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.